ಎಲ್ರಿಗೂ ನಮಸ್ಕಾರ. Raani Mahalakshmi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇವತ್ತಿನ ವಿಡಿಯೋದಲ್ಲಿ ಒತ್ತು shavige ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ.
ರೆಡಿ ಮಾಡ್ಕೊಳ್ತೀನಿ. ಮೊದಲಿಗೆ ಎರಡು ಗ್ಲಾಸ್ ನೀರು ಹಾಕೊಳ್ತೀನಿ. ಎರಡು ಗ್ಲಾಸ್ ನೀರು, ಚಿಟಿಕೆ ಉಪ್ಪು ಹಾಕೊತಿದ್ದೀನಿ. ಈಗ ನೀರು ಉಕ್ಕು ಬಂದಿದೆ. ಇವಾಗ ಹಿಟ್ಟು ಹಾಕೊಳ್ತೀನಿ, ಕ ಅಕ್ಕಿ ಹಿಟ್ಟು. ಇದು ಒತ್ತು ಶಾವಿಗೆಗೆ ಎಲ್ಲ ಕುದಿ ಹಾಕೊಂಡಿದ್ದೀನಿ. ಎಲ್ಲ ಹಸಿಟ್ಟು ಹಾಕಿ ನೋಡಿ ಈ ಥರ ಬರಬೇಕು, ಮುದ್ದೆ ಗಟ್ಟಿಗೆ ಬರಬೇಕು ಹಿಟ್ಟು ಒತ್ತು ಶಾವಿಗೆಗೆ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಒಂದೂವರೆ ಕಪ್ಪು ನೀರು ಹಾಕೊಂಡಿದ್ದೀನಿ. ನೋಡಿ ಹದ ಬಂದಿದೆ ಹಿಟ್ಟು. ನೋಡಿ ಈ ಥರ ಎಲ್ಲ ಹದವಾಗಿ ಎಲ್ಲ ತಿರುಕೋಬೇಕು, ಮುದ್ದೆ ಗಟ್ಟಿಯಾಗಿ ಈ ಥರ ತಿರುಕೋಬೇಕು. ನೋಡಿ ಈ ಥರ ಎಲ್ಲ ಮಿದ್ಕೋಬೇಕು ಚೆನ್ನಾಗಿ ಹಿಟ್ಟು ಮಿದ್ದಿ. ನೋಡಿ ಒತ್ತು shavige ಒತ್ತುತ್ತಾ ಇದ್ದೀನಿ ಇವಾಗ. ನೋಡಿ ಇದು ಒತ್ತು shavige ಚಕ್ಲಿ ಓಳಲ್ಲಿರೋದ್ರಲ್ಲಿ ಸಣ್ಣ ಓಲಿರೋದ್ರಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಒತ್ತು shavige ಮಿಷನ್ ಬರುತ್ತಲ್ಲ, ಅದರಲ್ಲಿ ಒತ್ಕೊಬೋದು, ಚೆನ್ನಾಗಿ ಬರುತ್ತೆ. ಇದು kayihalu ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಗಸಗಸೆ ಕಾಲು ಕಪ್ಪು, ಕಡಲೆ ಚಿಕ್ಕದು ಕಪ್ಪಲ್ಲಿ ತಗೊಂಡಿದ್ದೀನಿ ಕಡಲೆ, ಒಂದು ಸ್ಪೂನು ಏಲಕ್ಕಿ ಪೌಡರು, ಮುಕ್ಕಾಲು ಕಪ್ಪು ಬೆಲ್ಲ, ಒಂದು ಕಪ್ಪು ಕಾಯಿ ತುರಿ. ಬೇಕಾದರೆ ಸ್ವೀಟು ಜಾಸ್ತಿ ಬೇಕು ಅಂದರೆ ನೀವು ಬೇಕಾದರೆ ಒಂದು ಕಪ್ಪು ಹಾಕೊಬೋದು ಬೆಲ್ಲನ. kayihalu ರುಬ್ಕೊಳ್ಳೋಕ್ಕೆ ಕಾಯಿ ತುರಿ ಹಾಕೊಳ್ತಿದ್ದೀನಿ ಒಂದು ಕಪ್ಪು, ಕಡಲೆ ಚಿಕ್ಕದು ಒಂದು ಕಪ್ಪು, ಏಲಕ್ಕಿ ಆಮೇಲೆ ಗಸಗಸೆ ಹಾಕೊತಿದ್ದೀನಿ, ಆಮೇಲೆ ಬೆಲ್ಲ. ಇದೆಲ್ಲ ಇವಾಗ ಮಿಕ್ಸಿಲಿ ರುಬ್ಬಬೇಕು. ಕಾಯಿ ಹಾಲಿಗೆ ರುಬ್ಕೋತಿದ್ದೀನಿ ಈಗ.
ಇದು ನುಣ್ಣಗಾಗಿದೆ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು ಹಾಕೊಂಡು ಕಡುಬಿಗೆ ತಿನ್ಬೋದು. ಈಗ ರುಬ್ಬಿರೋ kayihalu ಬೌಲ್ಗೆ ಹಾಕೊತಿದ್ದೀನಿ. ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇವಾಗ ಬಂದಿದೆ. ಇನ್ನೂ ಸ್ವಲ್ಪ ಬೇಕಾದರೆ, ಇನ್ನೂ ತಿಳಿಬೇಕು ಅಂದರೆ, ತಿಳಿಯಾಗಿರ್ಬೇಕು ಅಂದರೆ ನೀರು ಹಾಕೊಬೋದು. ನಾನು ಇವಾಗ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ಬೆಲ್ಲ ಬೇಕಾದರೆ ಸೇರಿಸ್ಕೊಬೋದು, ಸ್ವೀಟ್ ಬೇಕು ಅಂದರೆ ಇನ್ನೂ. ನೋಡಿ, ಈಗ kayihalu ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. shavige ರೆಡಿಯಾಗಿದೆ. ಅದು ಕಾಂಬಿನೇಷನ್ನು kayihalu ರೆಡಿಯಾಗಿದೆ. video ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.